ಬಹಳ ಸರಳವಾಗಿದೆ. ನಿಮಗೆ ಶ್ರೀ ಮುಫಾರಾ ಅವರ ಹೊಸ ವ್ಯವಹಾರದಿಂದ ಹಣ ಸಂಪಾದಿಸಲು ಆಸಕ್ತಿ ಹೊಂದಿದ್ದೀರಾ? ಅದನ್ನು ಅವರು ಶೀಘ್ರದಲ್ಲೇ ಪ್ರಾರಂಭಿಸಲಿದ್ದಾರೆ. ಈ ಬಗ್ಗೆ ನೀವು ಯೋಚಿಸಿದ್ದೀರಾ? ಇದೊಂದು ಅಲಂಕಾರಿಕ ಪ್ರಶ್ನೆ. ನಿಮ್ಮೆಲ್ಲರೂ ಯೋಚಿಸಿದ್ದೀರಿ ಎಂದು ನನಗೆ ತಿಳಿದಿದೆ. ಈ ಹೊಸ ವ್ಯವಹಾರದಿಂದ ನಾನು ಹಣವನ್ನು ಹೇಗೆ ಸಂಪಾದಿಸಬಲ್ಲೆ? ಮತ್ತು ಬಹುಶಃ ನೀವು ಇನ್ನೂ ನಿಖರವಾಗಿ ಹೇಗೆ ಮಾಡಬೇಕೆಂದು ತಿಳಿದಿಲ್ಲ. ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ. ಇದೀಗ ಶ್ರೀ ಅಶ್ರಫ್ ಮುಫಾರಾ ನಮ್ಮನ್ನು ಜೊತೆ ವಿಕ್ಟರಿ ವಿತ್ ಆಶ್ಗೆ ಕರೆತರುತ್ತಿದ್ದಾರೆ. ಹೇಗಾದರೂ ನಾನು ಮೈಕ್ ಎಲಿಸ್ ಮತ್ತು ಆಶ್ ಜೊತೆ ವಿಕ್ಟರಿ ವಿತ್ ಆಶ್ ಎಂಬುದು ಶ್ರೀ ಮುಫಾರಾ ಅವರು ಇದು ನಿಮಗೆ ಹೇಗೆ ಕೆಲಸ ಮಾಡುತ್ತದೆ ಎಂದು ವಿವರಿಸುವ ಸ್ಥಳವಾಗಿದೆ. ಮತ್ತು ನನ್ನ ಅಭಿಪ್ರಾಯದಲ್ಲಿ ಶ್ರೀ ಮುಫಾರಾ ಅವರು ನಮ್ಮ ಮೂಲಕ ನಡೆಸಿಕೊಂಡು ಹೋಗುವ ತರಬೇತಿ ಪ್ರಕ್ರಿಯೆಯ ಒಂದು ರಹಸ್ಯ ಕೀಲಿಕೈ ವ್ಯವಸ್ಥೆ. ನಾನು ಸಿಸ್ಟಮ್ ಬಗ್ಗೆ ಮಾತನಾಡಿದಾಗ ಹೆಚ್ಚಿನ ಜನರ ಮುಖದ ಮೇಲೆ ಖಾಲಿ ನೋಟ ಕಾಣಿಸಿಕೊಳ್ಳುತ್ತದೆ. ಅವರಿಗೆ ನಿಜವಾಗಿ ಅದು ಏನು ಎಂದು ತಿಳಿದಿಲ್ಲ. ಆದರೆ ವ್ಯವಹಾರದಲ್ಲಿ ನೀವು ಒಂದು ಪರಿಣಾಮಕಾರಿ ವ್ಯವಸ್ಥೆಯನ್ನು ರಚಿಸಿದರೆ ಅದು ನಿಮ್ಮನ್ನು ಮುಕ್ತಗೊಳಿಸುತ್ತದೆ. ಅದು ಇಪ್ಪತ್ನಾಲ್ಕು ಏಳು, ವಾರದ ಏಳು ದಿನಗಳು, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಹಣವನ್ನು ತರಬಲ್ಲದು. ಇದು ಅತ್ಯಂತ ಶಕ್ತಿಶಾಲಿ. ಮತ್ತು ಶ್ರೀ ಮುಫಾರಾ ನಾವು ವಿಕ್ಟರಿ ವಿತ್ ಆಶ್ಗೆ ಪ್ರವೇಶಿಸಿದ ತಕ್ಷಣ ಅವರು ಇದನ್ನೇ ಕಲಿಸಲಿದ್ದಾರೆ. ಈಗ ನಾನು ಒಂದು ವಿಷಯವನ್ನು ಒಪ್ಪಿಕೊಳ್ಳಬೇಕಾಗಿದೆ. ನಾನು ವಿಕ್ಟರಿ ವಿತ್ ಆಶ್ ಬಗ್ಗೆ ಬಹಳಷ್ಟು ಜನರಿಂದ ಏನಾಗುತ್ತಿದೆ, ಶ್ರೀ ಮುಫಾರಾ ಏನು ಮಾಡುತ್ತಿದ್ದಾರೆ ಎಂದು ಕೇಳಿದ್ದೇನೆ ಮತ್ತು ನಾನು ಕೆಲವು ವಿಷಯಗಳ ಬಗ್ಗೆ ಗೊಂದಲಕ್ಕೊಳಗಾಗಿದ್ದೇನೆ. ನಾನು ಚಿಂತಿತನಲ್ಲ, ಏಕೆಂದರೆ ಶ್ರೀ ಮುಫಾರಾ ಶೀಘ್ರದಲ್ಲೇ ಈ ಎಲ್ಲ ವಿಷಯಗಳನ್ನು ಸ್ಪಷ್ಟಪಡಿಸಲಿದ್ದಾರೆ. ಹಾಗಾಗಿ ಹೌದು, ನಾನು ಅದರ ಬಗ್ಗೆ ಚಿಂತಿಸುವುದಿಲ್ಲ. ಇದೀಗ ಶ್ರೀ ಮುಫಾರಾ ಮೊದಲು ಬರುವವರ ಪ್ರಾಥಮಿಕತಾ ಪಟ್ಟಿಯನ್ನು ಆಯ್ಕೆ ಮಾಡುತ್ತಿದ್ದಾರೆ. ಅವರು ಒಳಗೆ ಬರ್ತಿದ್ದಾರೆ. ಶ್ರೀ ಮುಫಾರಾ ಅವರಿಗೊಂದು ಲಿಂಕ್ ನೀಡಲಿದ್ದಾರೆ. ಎಲ್ಲ ಲಿಂಕ್ಗಳನ್ನು ಒಟ್ಟಿಗೆ ಸಕ್ರಿಯಗೊಳಿಸಲಾಗುವುದು. ನಂತರ ನಾವು ಆಯ್ಕೆ ಮಾಡಿಕೊಂಡು ಒಳಗೆ ಬರಲು ಸಾಧ್ಯವಾಗುತ್ತದೆ. ಇಲ್ಲಿಂದಲೇ ಎಲ್ಲವೂ ಮುಕ್ತಾಯವಾಗುತ್ತದೆ. ಇಲ್ಲಿಯೇ ನೀವು ತರಬೇತಿ ಮತ್ತು ಸಿದ್ಧತೆಯನ್ನು ಪಡೆಯುತ್ತೀರಿ, ಇದು ನಿಮಗೆ ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ. ಮತ್ತು ಇಂದು ನಾನು ವ್ಯವಸ್ಥೆಯ ಬಗ್ಗೆ ಮಾತನಾಡಲಿದ್ದೇನೆ. ವ್ಯವಸ್ಥೆ ಏಕೆ? ವ್ಯವಸ್ಥೆಯ ಬಗ್ಗೆ ನನಗೆ ಸ್ವಲ್ಪ ತಿಳಿದಿದೆ. ನಾವು ಬಂದು ಶ್ರೀ ಮುಫಾರಾ ಅವರೊಂದಿಗೆ ಕೆಲಸ ಪ್ರಾರಂಭಿಸಿದಾಗ ಮಾರ್ಟಿ ಮತ್ತು ಡ್ಯಾನ್ ಮತ್ತು ನಾವು ನಮ್ಮ ಕೌಶಲ್ಯಗಳನ್ನು ಒಟ್ಟಿಗೆ ಸೇರಿಸಿ ಒಂದು ವ್ಯವಸ್ಥೆಯನ್ನು ರಚಿಸಿದೆವು. ನಾವು ಎಲ್ಲರ ಜ್ಞಾನವನ್ನು ತೆಗೆದುಕೊಂಡು ನಮ್ಮ ಮೂವರಿಗೂ ಉತ್ತಮವಾಗಿ ಕೆಲಸ ಮಾಡುವ ಒಂದು ವ್ಯವಸ್ಥೆಯನ್ನು ರಚಿಸಿದೆವು. ಶ್ರೀ ಮುಫಾರಾ ನಮ್ಮೆಲ್ಲರಿಗೂ ಅದೇ ರೀತಿ ಮಾಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ನಾವು ನಿರ್ಮಿಸಿದ ವ್ಯವಸ್ಥೆಯಲ್ಲಿ ಹಲವಾರು ಅಂಶಗಳು ಸೇರಿಕೊಂಡಿದ್ದವು. ಅದನ್ನು ನಿರ್ಮಿಸುವುದು ತುಂಬಾ ಸಂಕೀರ್ಣವಾಗಿತ್ತು. ನಾವದನ್ನು ಒಬ್ಬರೇ ಮಾಡಲು ಸಾಧ್ಯವಿರಲಿಲ್ಲ. ಅದಕ್ಕೆ ನಮ್ಮ ಮೂವರು ಅಗತ್ಯವಿತ್ತು. ಪ್ರಾರಂಭದಲ್ಲಿ ನಾವು ಉತ್ಪನ್ನ ಕಂಪನಿ ಮತ್ತು ಶ್ರೀ ಮುಫಾರಾ ಅವರನ್ನು ನೋಡಿದೆವು. ನಾವು ಅದನ್ನು ಮಾಡಿದ ತಕ್ಷಣ ಮತ್ತು ನೋಡಿದ ತಕ್ಷಣ ಇಲ್ಲಿ ಏನೋ ವಿಶೇಷವಾಗಲಿದೆ ಎಂದು ನಮಗೆ ತಿಳಿದು ಬಂತು. ನಾವು ಲ್ಯಾಂಡಿಂಗ್ ಪೇಜುಗಳು, ಸೇಲ್ಸ್ ಪೇಜುಗಳು ಮತ್ತು ಫಾಲೋ ಅಪ್ಗಳನ್ನು ನಿರ್ಮಿಸಲು ಪ್ರಾರಂಭಿಸಿದೆವು. ಡ್ಯಾನ್ ಪಠವನ್ನು ಬರೆದ, ನಾನು ವಿಡಿಯೋಗಳನ್ನು ಮಾಡಿದೆ, ಮಾರ್ಟಿ ಟ್ರಾಫಿಕ್ ಚಲಾಯಿಸಿದ. ನಾವು ಬಹಳಷ್ಟು ಮಾಡಿದೆವು. ಇದು ಕೇವಲ ಒಂದು ಸಂಕ್ಷಿಪ್ತ ಅವಲೋಕನ ಮಾತ್ರ.
ನಾವು ಮಾಡಿದ ಕೆಲಸದಲ್ಲಿ ಹಲವಾರು ವಿಷಯಗಳು ಜೋಡಣೆಗೊಂಡಿದ್ದವು. ಅದು ಗ್ರಾಹಕರನ್ನು ನಮ್ಮ ವಿಕ್ರಯ ಫನಲ್ ಮೂಲಕ ಹಾದು ಹೋಗುವಂತೆ ಮಾಡುತ್ತಿತ್ತು ಮತ್ತು ಅಂತಿಮವಾಗಿ ಖರೀದಿ ಮತ್ತು ಸದಸ್ಯತ್ವಕ್ಕೆ ಕಾರಣವಾಗುತ್ತಿತ್ತು. ಇದು ತುಂಬಾ ಸಂಕೀರ್ಣ ಮತ್ತು ಕಠಿಣವಾದ ಕೆಲಸವಾಗಿತ್ತು. ನಾನದನ್ನು ವಿಸ್ತಾರವಾಗಿ ವಿವರಿಸಿದಾಗ ಜನರ ಕಣ್ಣುಗಳು. ಶ್ರೀ ಮುಫಾರ ಬಹಳ ಸಮಯದ ಹಿಂದೆ ಅವರು ನಮ್ಮೊಂದಿಗೆ ಮಾತನಾಡುತ್ತಿದ್ದಾಗ ಅವರು ಪ್ರಾರಂಭದಲ್ಲಿದ್ದ ಒಂದು ವ್ಯವಹಾರದ ಬಗ್ಗೆ ನಮಗೆ ತಿಳಿಸಿದರು. ಅವರೊಬ್ಬ ಸೂಪರ್ ಎಫಿಲಿಯೇಟ್ ಆಗಿದ್ದರು. ಅವರು ಏನು ಮಾಡುತ್ತಿದ್ದರು ಅದರಲ್ಲಿ ಅವರು ತುಂಬಾ ನಿಪುಣರಾಗಿದ್ದರು ಮತ್ತು ತಮ್ಮ ಮನಸ್ಸಿನಲ್ಲಿ ಯೋಚಿಸಿದರು, ಸರಿ, ನನ್ನ ಜನರು ನಾನು ಬಯಸುವಷ್ಟು ಚೆನ್ನಾಗಿ ಮಾಡುತ್ತಿಲ್ಲ, ನಾನು ಅವರಿಗೊಂದು ವ್ಯವಸ್ಥೆಯನ್ನು ನಿರ್ಮಿಸುತ್ತೇನೆ, ಅದನ್ನು ಅವರು ಅಳವಡಿಸಿಕೊಂಡರೆ ಅವರು ತುಂಬಾ ಯಶಸ್ವಿಯಾಗುತ್ತಾರೆ ಎಂದು. ಮತ್ತು ಶ್ರೀ ಮುಫಾರಾ ಅವರು ಅದರ ಬಗ್ಗೆ ಮಾತನಾಡಿದಾಗ ನಾನು ಸಂಖ್ಯೆಗಳನ್ನು ಕೇಳಿ ಆಶ್ಚರ್ಯಚಕಿತನಾದೆ. ಅವರು ಎಲ್ಲರಿಗೂ ಆ ವ್ಯವಸ್ಥೆಯನ್ನು ನೀಡಿದರು. ಅದು ಖಂಡಿತವಾಗಿಯೂ ಅದ್ಭುತವಾಗಿತ್ತು. ಆದರೆ ಅವರ ಸಂಘಟನೆಯಲ್ಲಿ ಕೇವಲ ಮೂರು ಪ್ರತಿಶತ ಮಂದಿ ಮಾತ್ರ ಅದನ್ನು ಉಪಯೋಗಿಸಿದರು. ಇದು ನನ್ನನ್ನು ದಿಗ್ಭ್ರಮಿಸಿತು. ಇಲ್ಲಿ ಒಬ್ಬ ಸೂಪರ್ ಅಫಿಲಿಯೇಟ್ ಇದ್ದಾರೆ, ಅವರು ಬಹಳಷ್ಟು ಹಣ ಸಂಪಾದಿಸುತ್ತಿದ್ದಾರೆ, ಅವರು ನಿಮಗೆ ಅದೇ ವ್ಯವಸ್ಥೆಯನ್ನು ನೀಡುತ್ತಿದ್ದಾರೆ ಸೊ that ನೀವು ಸಹ ಅದೇ ರೀತಿ ಸಂಪಾದಿಸಬಹುದು. ಇದು ನನಗೆ ರಹಸ್ಯವಾಗಿರಲಿಲ್ಲ. ಜನರು ಅದನ್ನು ಉಪಯೋಗಿಸಲಿಲ್ಲ. ಆ ಸಮಯದಿಂದ ಹಿಂದಿನವರೆಗೆ ಶ್ರೀ ಮುಫಾರಾ ಹೊಸದನ್ನು ಕಲಿತಿದ್ದಾರೆ ಎಂದು ಭಾವಿಸುತ್ತೀರಿಯೇ? ಓಹೋ, ಖಂಡಿತವಾಗಿಯೂ ಕಲಿತಿದ್ದಾರೆ. ಮತ್ತು ನಾವು ವಿಕ್ಟರಿ ವಿತ್ ಆಶ್ಗೆ ಪ್ರವೇಶಿಸಿದ ತಕ್ಷಣ ಮತ್ತು ಕಲಿಕಾ ಮಾಡ್ಯೂಲ್ಗಳನ್ನು ಪ್ರಾರಂಭಿಸಿದ ತಕ್ಷಣ ಶ್ರೀ ಮುಫಾರಾ ನಮಗೆ ಹೊಸ ವ್ಯವಸ್ಥೆಯನ್ನು ಕಲಿಸಲಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಈಗ ನಾನು ಒಂದು ವಿಷಯವನ್ನು ಒಪ್ಪಿಕೊಳ್ಳಬೇಕಾಗಿದೆ. ನಾನು ವಿಕ್ಟರಿ ವಿತ್ ಆಶ್ ಬಗ್ಗೆ ಬಹಳಷ್ಟು ಜನರಿಂದ ಏನಾಗುತ್ತಿದೆ, ಶ್ರೀ ಮುಫಾರಾ ಏನು ಮಾಡುತ್ತಿದ್ದಾರೆ ಎಂದು ಕೇಳಿದ್ದೇನೆ ಮತ್ತು ನಾನು ಕೆಲವು ವಿಷಯಗಳ ಬಗ್ಗೆ ಗೊಂದಲಕ್ಕೊಳಗಾಗಿದ್ದೇನೆ. ನಾನು ಚಿಂತಿತನಲ್ಲ, ಏಕೆಂದರೆ ಶ್ರೀ ಮುಫಾರಾ ಶೀಘ್ರದಲ್ಲೇ ಈ ಎಲ್ಲ ವಿಷಯಗಳನ್ನು ಸ್ಪಷ್ಟಪಡಿಸಲಿದ್ದಾರೆ. ಹಾಗಾಗಿ ಹೌದು, ನಾನು ಅದರ ಬಗ್ಗೆ ಚಿಂತಿಸುವುದಿಲ್ಲ. ಇದೀಗ ಶ್ರೀ ಮುಫಾರಾ ಮೊದಲು ಬರುವವರ ಪ್ರಾಥಮಿಕತಾ ಪಟ್ಟಿಯನ್ನು ಆಯ್ಕೆ ಮಾಡುತ್ತಿದ್ದಾರೆ. ಅವರು ಒಳಗೆ ಬರಲಿದ್ದಾರೆ. ಶ್ರೀ ಮುಫಾರಾ ಅವರಿಗೂ ಲಿಂಕ್ ನೀಡಲಿದ್ದಾರೆ. ಎಲ್ಲ ಲಿಂಕ್ಗಳನ್ನು ಒಟ್ಟಿಗೆ ಸಕ್ರಿಯಗೊಳಿಸಲಾಗುವುದು. ನಂತರ ನಾವು ಆಯ್ಕೆ ಮಾಡಿಕೊಂಡು ಒಳಗೆ ಬರಲು ಸಾಧ್ಯವಾಗುತ್ತದೆ. ಇಲ್ಲಿಂದಲೇ ಎಲ್ಲವೂ ಮುಕ್ತಾಯವಾಗುತ್ತದೆ. ಇಲ್ಲಿಯೇ ನೀವು ತರಬೇತಿ ಮತ್ತು ಸಿದ್ಧತೆಯನ್ನು ಪಡೆಯುತ್ತೀರಿ. ಇದು ನಿಮಗೆ ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ. ಮತ್ತು ಇಂದು ನಾನು ವ್ಯವಸ್ಥೆಯ ಬಗ್ಗೆ ಮಾತನಾಡಲಿದ್ದೇನೆ. ವ್ಯವಸ್ಥೆ ಏಕೆ? ವ್ಯವಸ್ಥೆ ಬಗ್ಗೆ ನನಗೆ ಸ್ವಲ್ಪ ತಿಳಿದಿದೆ. ನಾವು ಬಂದು ಶ್ರೀ ಮುಫಾರಾ ಅವರೊಂದಿಗೆ ಕೆಲಸ ಪ್ರಾರಂಭಿಸಿದಾಗ ಮಾಟಿ ಮತ್ತು ಡ್ಯಾನ್ ಮತ್ತು ನಾವು ನಮ್ಮ ಕೌಶಲ್ಯಗಳನ್ನು ಒಟ್ಟಿಗೆ ಸೇರಿಸಿ ಒಂದು ವ್ಯವಸ್ಥೆಯನ್ನು ರಚಿಸಿದೆವು. ನಾವು ಎಲ್ಲರ ಜ್ಞಾನವನ್ನು ತೆಗೆದುಕೊಂಡು ನಮ್ಮ ಮೂವರಿಗೂ ಉತ್ತಮವಾಗಿ ಕೆಲಸ ಮಾಡುವ ಒಂದು ವ್ಯವಸ್ಥೆಯನ್ನು ರಚಿಸಿದೆವು. ಶ್ರೀ ಮುಫಾರಾ ನಮ್ಮೆಲ್ಲರಿಗೂ ಅದೇ ರೀತಿ ಮಾಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ನಾವು ನಿರ್ಮಿಸಿದ ವ್ಯವಸ್ಥೆಯಲ್ಲಿ ಹಲವಾರು ಅಂಶಗಳು ಸೇರಿಕೊಂಡಿದ್ದವು. ಅದನ್ನು ನಿರ್ಮಿಸುವುದು ತುಂಬಾ ಸಂಕೀರ್ಣವಾಗಿತ್ತು. ನಾವದನ್ನು ಒಬ್ಬರೇ ಮಾಡಲು ಸಾಧ್ಯವಿರಲಿಲ್ಲ. ಅದಕ್ಕೆ ನಮ್ಮ ಮೂವರು ಅಗತ್ಯವಿತ್ತು. ಪ್ರಾರಂಭದಲ್ಲಿ ನಾವು ಉತ್ಪನ್ನ ಕಂಪನಿ ಮತ್ತು ಶ್ರೀ ಮುಫಾರಾ ಅವರನ್ನು ನೋಡಿದೆವು. ನಾವು ಅದನ್ನು ಮಾಡಿದ ತಕ್ಷಣ ಮತ್ತು ನೋಡಿದ ತಕ್ಷಣ ಇಲ್ಲಿ ಏನೋ ವಿಶೇಷವಾಗಲಿದೆ ಎಂದು ನಮಗೆ ತಿಳಿದು ಬಂತು. ನಾವು ಲ್ಯಾಂಡಿಂಗ್ ಪೇಜುಗಳು, ಸೇಲ್ಸ್ ಪೇಜುಗಳು ಮತ್ತು ಫಾಲೋ ಅಪ್ಗಳನ್ನು ನಿರ್ಮಿಸಲು ಪ್ರಾರಂಭಿಸಿದೆವು. ಡ್ಯಾನ್ ಪಠ್ಯವನ್ನು ಬರೆದ, ನಾನು ವಿಡಿಯೋಗಳನ್ನು ಮಾಡಿದೆ, ಮಾರ್ಟಿ ಟ್ರಾಫಿಕ್ ಚಲಾಯಿಸಿದ. ನಾವು ಬಹಳಷ್ಟು ಮಾಡಿದೆವು. ಇದು ಕೇವಲ ಒಂದು ಸಂಕ್ಷಿಪ್ತ ಅವಲೋಕನ ಮಾತ್ರ.
ನಾವು ಮಾಡಿದ ಕೆಲಸದಲ್ಲಿ ಹಲವಾರು ವಿಷಯಗಳು ಜೋಡಣೆಗೊಂಡಿದ್ದವು. ಅದು ಗ್ರಾಹಕರನ್ನು ನಮ್ಮ ವಿಕ್ರಯ ಫನಲ್ ಮೂಲಕ ಹಾದು ಹೋಗುವಂತೆ ಮಾಡುತ್ತಿತ್ತು ಮತ್ತು ಅಂತಿಮವಾಗಿ ಖರೀದಿ ಮತ್ತು ಸದಸ್ಯತ್ವಕ್ಕೆ ಕಾರಣವಾಗುತ್ತಿತ್ತು. ಇದು ತುಂಬಾ ಸಂಕೀರ್ಣ ಮತ್ತು ಕಠಿಣವಾದ ಕೆಲಸವಾಗಿತ್ತು. ನಾನದನ್ನು ವಿಸ್ತಾರವಾಗಿ ವಿವರಿಸಿದಾಗ ಜನರ ಕಣ್ಣುಗಳು. ಶ್ರೀ ಮುಫಾರಾ ಬಹಳ ಸಮಯದ ಹಿಂದೆ ಅವರು ನಮ್ಮೊಂದಿಗೆ ಮಾತನಾಡುತ್ತಿದ್ದಾಗ ಅವರು ಪ್ರಾರಂಭದಲ್ಲಿದ್ದ ಒಂದು ವ್ಯವಹಾರದ ಬಗ್ಗೆ ನಮಗೆ ತಿಳಿಸಿದರು. ಅವರೊಬ್ಬ ಸೂಪರ್ ಎಫಿಲಿಯೇಟ್ ಆಗಿದ್ದರು. ಅವರು ಏನು ಮಾಡುತ್ತಿದ್ದರೋ ಅದರಲ್ಲಿ ಅವರು ತುಂಬಾ ನಿಪುಣರಾಗಿದ್ದರು ಮತ್ತು ತಮ್ಮ ಮನಸ್ಸಿನಲ್ಲಿ ಯೋಚಿಸಿದರು, ಸರಿ, ನನ್ನ ಜನರು ನಾನು ಬಯಸುವಷ್ಟು ಚೆನ್ನಾಗಿ ಮಾಡುತ್ತಿಲ್ಲ, ನಾನು ಅವರಿಗೊಂದು ವ್ಯವಸ್ಥೆಯನ್ನು ನಿರ್ಮಿಸುತ್ತೇನೆ, ಅದನ್ನು ಅವರು ಅಳವಡಿಸಿಕೊಂಡರೆ ಅವರು ತುಂಬಾ ಯಶಸ್ವಿಯಾಗುತ್ತಾರೆ ಎಂದು. ಮತ್ತು ಶ್ರೀ ಮುಫಾರಾ ಅವರು ಅದರ ಬಗ್ಗೆ ಮಾತನಾಡಿದಾಗ ನಾನು ಸಂಖ್ಯೆಗಳನ್ನು ಕೇಳಿ ಆಶ್ಚರ್ಯಚಕಿತನಾದೆ. ಅವರು ಎಲ್ಲರಿಗೂ ಆ ವ್ಯವಸ್ಥೆಯನ್ನು ನೀಡಿದರು. ಅದು ಖಂಡಿತವಾಗಿಯೂ ಅದ್ಭುತವಾಗಿತ್ತು. ಆದರೆ ಅವರ ಸಂಘಟನೆಯಲ್ಲಿ ಕೇವಲ ಮೂರು ಪ್ರತಿಶತ ಮಂದಿ ಮಾತ್ರ ಅದನ್ನು ಉಪಯೋಗಿಸಿದರು. ಇದು ನನ್ನನ್ನು ದಿಗ್ಭಾವಿಸಿತು. ಇಲ್ಲಿ ಒಂದು ಸೂಪರ್ ಅಫಿಲಿಯೇಟ್ ಇದ್ದಾರೆ, ಅವರು ಬಹಳಷ್ಟು ಹಣ ಸಂಪಾದಿಸುತ್ತಿದ್ದಾರೆ, ಅವರು ನಿಮಗೆ ಅದೇ ವ್ಯವಸ್ಥೆಯನ್ನು ನೀಡುತ್ತಿದ್ದಾರೆ ಸೊ that ನೀವು ಸಹ ಅದೇ ರೀತಿ ಸಂಪಾದಿಸಬಹುದು. ಇದು ನನಗೆ ರಹಸ್ಯವಾಗಿರಲಿಲ್ಲ. ಜನರು ಅದನ್ನು ಉಪಯೋಗಿಸಲಿಲ್ಲ. ಆ ಸಮಯದಿಂದ ಇಂದಿನವರೆಗೆ ಶ್ರೀ ಮುಫಾರಾ ಹೊಸದನ್ನು ಕಲಿತಿದ್ದಾರೆ ಎಂದು ಭಾವಿಸುತ್ತೀರಿಯೇ? ಓಹೋ, ಖಂಡಿತವಾಗಿಯೂ ಕಲಿತಿದ್ದಾರೆ. ಮತ್ತು ನಾವು ವಿಕ್ಟರಿ ವಿತ್ ಆಶ್ಗೆ ಪ್ರವೇಶಿಸಿದ ತಕ್ಷಣ ಮತ್ತು ಕಲಿಕೆ ಮಾಡ್ಯೂಲ್ಗಳನ್ನು ಪ್ರಾರಂಭಿಸಿದ ತಕ್ಷಣ ಶ್ರೀ ಮುಫಾರಾ ನಮಗೆ ಹೊಸ ವ್ಯವಸ್ಥೆಯನ್ನು ಕಲಿಸಲಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಈಗ ನಾನು ಒಂದು ವಿಷಯವನ್ನು ಒಪ್ಪಿಕೊಳ್ಳಬೇಕಾಗಿದೆ. ನಾನು ಭಗವಂತನಂತೆ ಈಗ ಘೋಸ್ಪಾಂಟಿ ತಯಾರಾಗಲು ಬಯಸ ಮತ್ತು ಖಂಡಿತವಾಗಿಯೂ ಅದು ನಿಮ್ಮ ಕೊನೆಬಹುದು. ಇದು ನಮ್ಮ ದೃಷ್ಟಿಕೋನಕ್ಕಾಗಿ ಪ್ರತ್ಯೇಕವಾಗಿ ರೂಪಿಸಲ್ಪಟ್ಟಿರುತ್ತದೆ. ಇದು ಆನ್ಲೈನ್ನಲ್ಲಿ ಸಿಗುವ ಸಾಮಾನ್ಯ ಸಾಮಗ್ರಿಯಾಗಿರುವುದಿಲ್ಲ. ಇದು ಹಳೆಯ ಮಾಹಿತಿಯಾಗಿರುವುದಿಲ್ಲ. ಅದು ನಮಗೆ ತುಂಬಾ ವಿಶಿಷ್ಟವಾಗಿರುತ್ತದೆ. ಹಾಗಾಗಿ ನೀವು ವಿಕ್ಟರಿ ವಿತ್ ಆಶ್ಗೆ ಪ್ರವೇಶಿಸುವುದು ಮತ್ತು ಕಲಿಕಾ ಮಾಡ್ಯೂಲ್ಗಳ ಮೂಲಕ ಹಾದು ಹೋಗುವುದು ಮತ್ತು ನಿಮ್ಮ ದೃಷ್ಟಿಕೋನದಲ್ಲಿ ಏನಾಗುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅತ್ಯಂತ ಅಗತ್ಯವಾಗಿದೆ. ಈಗ ನೀವು ಒಮ್ಮೆಗೆ ಎಲ್ಲವನ್ನು ಕಲಿಯಬೇಕಾಗಿಲ್ಲ. ಶ್ರೀ ಮುಫಾರಾ ಬರಲಿದ್ದಾರೆ ಮತ್ತು ನಾವು ವಿಕ್ಟರಿ ವಿತ್ ಆಶ್ ಜೊತೆ ಸೇರಲಿದ್ದೇವೆ ಎಂದು ನಮಗೆ ವಿಶ್ವಾಸವಿದೆ. ನಾವು ವಿಕ್ಟರಿ ವಿತ್ ಆಶ್ ಮಾಡ್ಯೂಲ್ ಮೂಲಕ ಹೋಗಲು ಪ್ರಾರಂಭಿಸುತ್ತೇವೆ ಮತ್ತು ನಂತರ ಒಂದು ಸುಂದರವಾದ ಹೊಸ ದೃಷ್ಟಿಕೋನಕ್ಕೆ ಪ್ರವೇಶಿಸುತ್ತೇವೆ. ಇದು ಮಧ್ಯದಲ್ಲಿ ಬಹಳ ರೋಮಾಂಚಕ ದಿನವಾಗಲಿದೆ. ಇದು ನಿಮ್ಮ ದೋಣಿಯನ್ನು ಅಲುಗಾಡಿಸುವುದಿಲ್ಲ. ನೀವು ನಾವು ಇಲ್ಲಿದ್ದೇವೆ, ನಾವು ಒಳಗೆ ಹೋಗುತ್ತಿದ್ದೇವೆ ಎಂದು ಹೇಳುತ್ತೀರಿ. ನಿಮ್ಮನ್ನು ಹೊಸ ದೃಷ್ಟಿಕೋನಕ್ಕೆ ತರುವುದರ ಜೊತೆಗೆ ನೀವು ತರಬೇತಿ ಜ್ಞಾನವನ್ನು ಪಡೆಯುತ್ತೀರಿ. ಎಲ್ಲರಿಗೂ ತುಂಬಾ ಖುಷಿ ನೀಡಲಿದೆ. ಮತ್ತೆ ನಂತರ ಅದು ಕಠಿಣವಾಗಿರುವುದಿಲ್ಲ. ಶ್ರೀ ಮುಫಾರಾ ಅತ್ಯಂತ ಸಂಕೀರ್ಣವಾದ ಕೆಲಸವನ್ನು ತುಂಬಾ ಸರಳವಾಗಿ ಮಾಡುತ್ತಾರೆ. ಅವರ ಅಜ್ಜಿಯೂ ಸಹ ಅದನ್ನು ಮಾಡಬಹುದು. ಮತ್ತು ಅಜ್ಜಿಗಳು ಮಾಡಬಹುದಾದರೆ ನಾವು ಮಾಡಬಹುದು. ನಾನು ಅದರ ಗ್ಯಾರಂಟಿಯನ್ನು ಬಹುತೇಕ ನೀಡಬಹುದು. ಹಾಗಾಗಿ ನಾನು ಬಂದು ವ್ಯವಸ್ಥೆಯ ಬಗ್ಗೆ ಸ್ವಲ್ಪ ಮಾತನಾಡಬೇಕು ಎಂದು ಭಾವಿಸಿದೆ. ಇದೊಂದು ದೊಡ್ಡ ವಿಷಯ. ವ್ಯವಸ್ಥೆ ನಿಮ್ಮನ್ನು ನಿಜವಾಗಿಯೂ ಮುಕ್ತಗೊಳಿಸುತ್ತದೆ ಮತ್ತು ನೀವು ವ್ಯವಹಾರಕ್ಕಾಗಿ ಒಂದು ವ್ಯವಸ್ಥೆಯನ್ನು ಹೊಂದಿದಾಗ ಹತ್ತಾತ್ತಾಗಿ ನಿಮ್ಮ ವ್ಯವಹಾರವು ಆಟೋ ಪೈಲಟ್ನಲ್ಲಿ ಚಲಿಸುತ್ತದೆ. ಅದು ನಾವೆಲ್ಲರೂ ಬಯಸುವ ವಿಷಯ. ಅದು ನೀವು ಇನ್ನು ಮೇಲೆ ಏನನ್ನು ನಿರ್ವಹಿಸಬೇಕಾಗಿಲ್ಲ ಎಂದರ್ಥವಲ್ಲ.
ನೀವು ಇನ್ನೂ ಬಂದು ನಿಮ್ಮ ವ್ಯವಹಾರವನ್ನು ನಿರ್ವಹಿಸಬೇಕಾಗುತ್ತದೆ. ನೀವು ವಿಷಯಗಳನ್ನು ನೋಡಬೇಕಾಗುತ್ತದೆ. ನೀವು ನೋಡಬೇಕು. ನೀವು ಅದನ್ನು ಉಪಯೋಗಿಸಿದರೆ ನೀವು ಬಂದು ಅದನ್ನು ನಿಮಗಾಗಿ ಕೆಲಸ ಮಾಡಿಸಬೇಕು. ಅದು ನಿಷ್ಕ್ರಿಯವಲ್ಲ. ನೀವು ಕೆಲಸ ಮಾಡಬೇಕಾಗುತ್ತದೆ. ಆದರೆ ಶ್ರೀ ಮುಫಾರ್ ಅವರೊಂದಿಗೆ ಸೇರುವುದೇ ಇದರ ಒಂದೇ ಮಾರ್ಗ. ಅದು ನಿಮ್ಮ ವ್ಯವಹಾರಕ್ಕೆ ಮತ್ತು ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂದು ನೀವು ಆಶ್ಚರ್ಯಪಡುತ್ತೀರಿ. ಹಾಗಾಗಿ ವ್ಯವಸ್ಥೆಯ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ಇದು ತುಂಬಾ ಮಹತ್ವದ್ದು. ವಿಕ್ಟರಿ ವಿತ್ ಆಶ್ ನಲ್ಲಿ ಸೇರಿಕೊಳ್ಳಿ. ಪ್ರಾಥಮಿಕತೆ ಹೊಂದಿರುವವರು ಬಂದು ಅವರ ಲಿಂಕ್ಗಳು ಸಕ್ರಿಯಗೊಂಡ ತಕ್ಷಣ ನಾವು ಲಿಂಕ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಮತ್ತು ವಿಕ್ಟರಿ ವಿತ್ ಆಶ್ ನಲ್ಲಿ ಪ್ರವೇಶಿಸಬಹುದು. ಅಲ್ಲಿಂದ ಇದು ಎಲ್ಲರಿಗೂ ಅದ್ಭುತವಾಗಿರಲಿದೆ. ಇದು ಶ್ರೀ ಮುಫಾರಾ ಅವರ ದೃಷ್ಟಿಕೋನ. ಅವರು ಮತ್ತು ಅವರ ತಂಡ ಇದನ್ನು ಮಾಡಿದೆ, ಇದನ್ನು ಸ್ಥಾಪಿಸಿದೆ ಮತ್ತು ಇದು ಮುಂದೆ ಹೋಗಿ ಒಂದು ಅದ್ಭುತವಾದ ವಿಷಯವಾಗಲಿದೆ. ಅಷ್ಟೇ. ದಯವಿಟ್ಟು ವಿಕ್ಟರಿ ವಿತ್ ಆಶ್ ನಲ್ಲಿ ಸೇರಿಕೊಳ್ಳಿ ಮತ್ತು ಅಲ್ಲಿಂದ ನಾವು ನಿಮ್ಮನ್ನು ಶೀರ್ಷಿಕೆಯ ಮೇಲೆ ನೋಡುತ್ತೇವೆ. ಜಾಣ್ಮೆಯಿಂದ ಇರಿ. ವಿದಾಯ.